ಭಟ್ಕಳದ ಹಳೆ ಮೀನು ಮಾರುಕಟ್ಟೆಯಲ್ಲಿ ತ್ಯಾಜ್ಯ ಎಸೆದಿರುವ ಕಿಡಿಗೇಡಿಗಳ ವಿರುದ್ಧ ಪ್ರಕರಣ ದಾಖಲಿಸುವಂತೆ ಒತ್ತಾಯಿಸಿ ಮೀನುಗಾರರು ಮತ್ತು ಮೀನು ಮಾರಾಟ ಸಂಘದವರು ಪುರಸಭೆ ಮುಖ್ಯಾಧಿಕಾರಿಗೆ ಮನವಿ ಸಲ್ಲಿಸಿದರು. ಹಳೆ ಮೀನು ಮಾರುಕಟ್ಟೆಯಲ್ಲಿ ಸ್ವಚ್ಛತೆ ಇಲ್ಲ ಎಂದು ಕೆಲವರಿಂದ ಅಪಪ್ರಚಾರ ನಡೀತಾ ಇದೆ. ಹೊಸ ಮೀನು ಮಾರುಕಟ್ಟೆ ಹತ್ತಿರ ನಿಂತು ಪ್ರಚೋದನೆ ನೀಡಿರುವ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇರುವ ಬಗ್ಗೆ ಪೊಲೀಸ್ ಇಲಾಖೆ ಗಮನಕ್ಕೆ ತರಲಾಗಿದೆ. ಸೋಮವಾರ ಮೀನು ಮಾರುವ ಸ್ಥಳದಲ್ಲಿ ಕಸದ ರಾಶಿ ತಂದು ಹಾಕಿದ್ದು, ಇದನ್ನ ನಮ್ಮ ಸಂಘ ತೀವ್ರವಾಗಿ ಖಂಡಿಸುತ್ತದೆ. ಕಸ ಹಾಕಿದ ಕಿಡಿಗೇಡಿಗಳ ವಿರುದ್ಧ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಅಪಪ್ರಚಾರ ಮಾಡುತ್ತಿರುವವರ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಬೇಕು ಮತ್ತು ಈ ಬಗ್ಗೆ ಪುರಸಭೆ ಮುಖ್ಯಾಧಿಕಾರಿಗಳು ಪೊಲೀಸ್ ಇಲಾಖೆಗೆ ದೂರು ನೀಡಬೇಕು ಎಂದು ಮನವಿಯಲ್ಲಿ ಒತ್ತಾಯಿಸಲಾಗಿದೆ.
ಫೋಟೋ ವೈರಲ್ ಇದು ಬೆಳಿಗ್ಗೆ 7 ಗಂಟೆಗೆ. ಅಂದ್ರೆ ಇದು ಗ್ಯಾರಂಟಿ ಇದು ಲೋಡ್ ಮಾಡೋದೇ ಏನೋ ಬೇಕಂತ ಹಾಕೊಂಡು ಬೇಕಷ್ಟು ಬೆಳಿಗ್ಗೆ ಫೋಟೋ ವೈರಲ್ ಮಾಡ್ಯಾರ ಅಂದ್ರೆ ಇದು ಬೇಕಂತ ನಮ್ಗೆ ವಿರುದ್ಧ ನಾವು ನಮ್ಗೆ ಕೆಟ್ಟದ ಒಂದು ಕೆಟ್ಟ ಬರ್ಬೇಕು ನಮ್ಮ ಮೇಲೆ, ನಾವು ಓಡ್ಬೇಕು, ನಮ್ಗೆ ಏನಾದ್ರು ಆರೋಪ ಹಾಕ್ಬೇಕಂತ ಅದು ಉದ್ದೇಶದಿಂದ ಇದು ಮಾಡ್ತಾರೆ. ಈಗ ಮೇಲೆ ಹೋಗಾರೆ ಮಾರ್ಕೆಟ್ ಹೋಗಿದೆ ಏನೋ ನಂದೇನು ಆಫೀಸ್ ಮೊದಲೇ ಹೇಳಾರೆ, ನಮ್ಗೆ ಏನಿಲ್ಲ, ಯಾರು ಬೇಕಾದ್ರೆ ಹೋಗ್ಲಿ ಅಂತ ಮೊದಲೇ ಹೇಳಾರೆ. ಈಗ ನಮ್ದು ಹಳೆ ಮಾರ್ಕೆಟ್ ಇದೆ. ನಾನು ಹೇಳಿದೆ ಅಂತ ಗೊತ್ತು ಸರ್, ಈಗ ಬಾತ್ರೂಮ್ ಗಿತ್ರೂಮ್ ಎಲ್ಲ ಏನು ಒಡೆದೋಗಿದಲ್ಲ, ಅದು ಪುರಸಭೆ ಅವ್ರ ಕೆಲಸ, ಹೌದಲ್ಲ? ಈಗ ನೀವು 4 ವರ್ಷ ಆಯ್ತು ಮೀನು ಮಾರ್ಕೆಟ್ಗೆ ತೊಳಿಲಿಕ್ಕೆ ಜನ ಕೊಡ್ತಿದ್ದಾರೆ. ಬಟ್ ನಾನು ಏನು ಕೇಳೋದು, ಆ ಕಡೆ ಯಾಕೆ ಕ್ಲೀನ್ ಮಾಡ್ತಿಲ್ಲ ನೀವು? ನೆಂಟಲ್ಲಿ ಹೋಗಿ 7 ವರ್ಷ ಆಯಿತು. ನಾನು ಪೂಜಾ ಮೇಡಮ್ಗೆ 6 ತಿಂಗಳ ಹಿಂದೆ ಕಾಲ್ ಮಾಡಿದ್ದೆ. ಅವರು ಅಂತ ಹೇಳಿದ್ರು ನಂಗೆ 2 ದಿನ ಬಿಟ್ಟು ಮಾಡ್ತಂತ ಹೇಳಿದ್ರು. ಆಗ ಆ ನೆಂಟಲ್ ಇನ್ನೂ ಹಾಕಿಲ್ಲ. ಆ ನೆಂಟಲ್ಲಿ ಎಷ್ಟು ಗಾಡಿ ಕೆಳಗೆ ಬೀಳ್ತದೆ, ಎಷ್ಟು ಕಸ ಬೀಳ್ತದೆ ನೋಡಿ. 3 ನೆಂಟಲ್ ಹೋಗಿದೆ ಅಲ್ಲಿ, ನೀವು ನೋಡಿರಲ್ಲ ನಿನ್ನೆ. ಆ ನೆಂಟಲ್ ಏನಾಗುದು ಅಲ್ಲಿ? ಆ ನೆಂಟಲ್ಲಿ ಕಸ ಅದು ಮೇಲೆ ಕಂಡ್ರೆ ಕಸ ಮೇಲೆ ಕಾಣ್ತದೆ. ಒಂದು ಬದಿಯಿಂದ ಬಾತ್ರೂಮ್ ಟಾಯ್ಲೆಟ್ ಅದು ಹೊರ್ಟೋಗಿದೆ. ಏನ್ ಮಾಡುದು, ಚರಂಡಿದು ಪೈಪ್ ಸಣ್ಣ ಹಾಕಾರೆ, ನಮ್ಮ ಪೈಪ್ ಸ್ಟೋರ್ ಹಾಕಾರೆ, ಅಲ್ಲಿ ಚರಂಡಿ ಮಾಡೋದು ಪೈಪ್ ಸಣ್ಣ ಹೋಗುದಿಲ್ಲ. ಅದೊಂದು ಸ್ವಲ್ಪ ಸ್ವಲ್ಪ ಗಮನ ತರಿಸಿ ಇದು ಕ್ಲೀನ್ ಮಾಡಿ. ಅದು ಎಂತ ಗೊತ್ತಂದ್ರೆ ನೀವು ಕ್ಲೀನ್ ಮಾಡ್ರೆ ಮತ್ತೆ ನಮ್ಗೆ ಇಲ್ಲಿ ಬರುವ ಅವಕಾಶ ಇಲ್ಲ. ನಿಮ್ಗೆ ಗೊತ್ತುಂಟ, ನಾವು ಮತ್ತೆ ಬರುದಿಲ್ಲ ಈ ಕಡೆ. ನೀವು ನಮ್ಗೊಂದು ಸ್ವಚ್ಛ ಮಾಡ್ಕೊಡಿ, ನಮ್ಗೆ ಕ್ಲೀನ್ ಮಾಡ್ಕೊಡಿ. ಮತ್ತೆ ನೀವು ಒಂದು ಕೆಲಸ ಮಾಡ್ಬೇಕು, ಇದು ನಿನ್ನಾಗೇನೋ ಏನು ಬೇಕಂತ ಹಾಕಾರಲ್ಲ ಅವ್ರ ಮೇಲೆ ಕಂಪ್ಲೇಂಟ್ ಒಂದು ಮಾಡಿ ನೀವು.
ನಾವು ಕಂಪ್ಲೇಂಟ್ ಮಾಡ್ತೀವಿ. ಯಾರು ವಿಡಿಯೋ ಹಾಕರ ಅವ್ರ
ನಿನ್ನ ರಾತ್ರಿ ನಾನು 8, ಒಂದು ನಿಮಿಷ ಇಲ್ಲ, ನಿನ್ನ ರಾತ್ರಿ 8.
ಅಲ್ಲ, ಇಲ್ಲಿ ಇವ್ರದ್ದು ಒಂದು ವಿಚಿತ್ರ ನೋಡಿ, ಇವರು ಈ ವಿಚಾರಕ್ಕೆ ಹಿರಿಯ ಅಧಿಕಾರಿಗಳು ಕೌನ್ಸಿಲ್ನವ್ರದ್ದೆಲ್ಲ ನಾನು ಅವ್ರದ್ದು ಅಭಿಪ್ರಾಯ ಕೇಳಿ ಮಾಡ್ತೀನಿ ಅಂತ ಹೇಳ್ತಾರೆ. ಇದಕ್ಕೂ ಮೊದಲೆಲ್ಲ ಹಾಗೆ ಮಾಡಿದಾರೆ ಅಂತ ನಾನು ಕೇಳ್ತಾ ಇರೋದು. ಇವ್ರಿಗೆ ಯಾಕೆ ಇಲ್ಲೇ ಕಾಣಿಸ್ತಾ ಇದ್ರು, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಇವ್ರು ಹಾಕ್ತಾ ಇದ್ದಾರೆ. ಈಗಲೂ ಅವರು ಇಲ್ಲಿ ಒಂದ್ ನಿಮಿಷ, ಇಲ್ಲಿ ಈಗಲೂ ಅವ್ರು ಬರ್ದಿದ್ದಾರೆ, ಒಂದೊಮ್ಮೆ ನೇರವಾಗಿ ಬರ್ದಿದ್ದಾರೆ ಅವ್ರ ಸಂಘದಿಂದ. ಇವರು ಒಂದೊಮ್ಮೆ ಇವತ್ತು ಕಂಪ್ಲೇಂಟ್ ಕೊಡದೇ ಇದ್ರೆ ನೀವೇ ಪರೋಕ್ಷವಾಗಿ ಅವ್ರು ಕುಮ್ಮಕ್ಕು ನೀಡ್ತಿದ್ರೆ ಅಂತೇಳಿ ನಾವು ನಿಮ್ಮ ಮೇಲೆ ಪ್ರಕರಣ ದಾಖಲಿಸ್ತೀವಿ ಅಂತ ಹೇಳಿದ ಮೇಲೂ ಅವ್ರು ಅದಕ್ಕೆ ಒಪ್ಪುತ್ತಾ ಇಲ್ಲ. ಅವ್ರನ್ನ ಕೇಳ್ಬೇಕು ಇವ್ರನ್ನ ಕೇಳ್ಬೇಕಂತಿದ್ದಾರೆ. ಇವರು ಯಾರು ಅಣತಿ ಅಂತ ಕೆಲಸ ಮಾಡ್ತಿದ್ರು ಅಂತ ಪ್ರೂವ್ ಆಗ್ತಾ ಇದೆ ಇಲ್ಲಿ.
ಈಗ ನೋಡಿ, ಪ್ರಕರಣ ಅವ್ರು ನೇರವಾಗಿ ಹೇಳಲಿಕ್ಕೆ ರೆಡಿ ಇಲ್ಲ. ಇದ್ರ ಮೇಲೆ ನಾವು
ಮುನ್ಸಿಪಾಲ್ಟಿಯವ್ರ ಸವಲತ್ತು ಮಾಡೋದಿಲ್ಲ, ಸವಲತ್ತು ಕೊಡೋದಿಲ್ಲ, ಮತ್ತೆ ಯಾರು ಬರ್ತಾರ?
ಇನ್ನು ಮನವಿ ನೀಡುವ ಸಂದರ್ಭದಲ್ಲಿ ಮೀನು ಮಾರಾಟಗಾರರ ಸಂಘದ ಅಧ್ಯಕ್ಷ ಖಾಜಾ ಹಸನ್, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶ್ರೀಕಾಂತ್ ನಾಯ್ಕ್, ಹಿಂದೂ ಜಾಗರಣಾ ವೇದಿಕೆಯ ಜಯಂತ್ ನಾಯ್ಕ್, ಮೀನು ಮಾರಾಟ ಮಹಿಳೆ ಕಲ್ಯಾಣಿ ಸೇರಿದಂತೆ ಅನೇಕ ಮೀನು ಮಾರಾಟಗಾರರು ಹಾಜರಿದ್ದರು.
ಇವತ್ತು ತಮಗೆಲ್ಲ ತಿಳಿದಿರುವಂತೆ ಹೊಸ ಮಾರುಕಟ್ಟೆ ಸೆಪ್ಟೆಂಬರ್ 1ರಿಂದ ಪ್ರಾರಂಭ ಆದಾಗಿನಿಂದ ಏನೋ ಹಳೆ ಮೀನು ಮಾರುಕಟ್ಟೆ ಮೇಲೆ ಒಂಥರ ಅಪಪ್ರಚಾರ ಬೇರೆ ಬೇರೆ ರೀತಿಯಲ್ಲಿ ಸ್ವಚ್ಛತೆ ಹೆಸರಲ್ಲಿ ಇನ್ಯಾವುದೋ ವಿಚಾರದಲ್ಲಿ ಹೇಳ್ತಾ ಇಲ್ಲಿನ ಬಡ ಮೀನು ಮಾರಾಟಗಾರರನ್ನ ಮೇಲ್ಗಡೆ ಒಕ್ಕಲೆಬ್ಬಿಸ್ಬೇಕು, ಅವ್ರು ಇಲ್ಲಿಂದ ಬಿಟ್ಟೋಗ್ಬೇಕು, ಅವರನ್ನು ಒಕ್ಕಲೆಬ್ಬಿಸ್ಬೇಕು. ಈ ಕಾರಣಕ್ಕೋಸ್ಕರ ನಾನಾ ರೀತಿಯ ಅಪಪ್ರಚಾರಗಳು ನಡೀತು. ಕಳೆದ 10 ದಿವಸದಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೆ ಬೇರೆ ಬೇರೆ ಮಾಧ್ಯಮದ ಮೂಲಕ ಅವರು ಇಲ್ಲಿ ಸ್ವಚ್ಛತೆ ಇಲ್ಲ, ಇಲ್ಲಿ ಹಾಗಿದೆ ಹೀಗಿದೆ, ಯಾರು ಹೋಗಬೇಡಿ, ಮೇಲ್ಗಡೆ ಬನ್ನಿ, ಈ ರೀತಿಯಲ್ಲಿ ಒಂಥರ ಅಪಪ್ರಚಾರ ಮಾಡ್ತಾ ಇದ್ರು. ಆ ಕಾರಣದಿಂದ ಪೊಲೀಸ್ ಇಲಾಖೆಯವರ ಗಮನಕ್ಕೂ ತಂದಿದ್ವಿ, ಈ ರೀತಿ ಅಪಪ್ರಚಾರಗಳು ನಡೀತಾ ಇವೆ. ಆದ್ರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದು ಆಕ್ಚುಲಿ ನಾವು ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ನಾನು ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಒಬ್ಬ ಮಾಜಿ ಪುರಸಭೆ ಸದಸ್ಯನಾಗಿ ನಾನು ಈ ನಮ್ಮ ಮುಖ್ಯಾಧಿಕಾರಿಗಳಿಗೆ ನಾನು ಕೇಳ್ತೀನಿ, ನಿಮ್ಗೆ ಯಾವುದು ಗಂಭೀರ ವಿಚಾರ, ಯಾವುದು ಸರಳವಾಗಿ ತಗೊಳ್ಬೇಕು ಒಂದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಎಲ್ಲಿ ಗಂಭೀರ ಗಂಭೀರ ವಿಚಾರ ಇದೆ ಅಲ್ಲಿ ಎಲ್ಲೂ ಅವ್ರು ಮುಂದೆ ಬರ್ತಾ ಇಲ್ಲ. ಎಲ್ಲಿ ಯಾವುದು ಅವ್ರಿಗೆ ಸಂಬಂಧಪಡದಿದ್ದ ವಿಚಾರ ಇದೆ ಅಲ್ಲೆಲ್ಲ ಹೋಗಿ ಇವರು ತಲೆಯನ್ನು ತುರಿಸ್ತಾರೆ, ತಮ್ಮ ಕರ್ತವ್ಯವನ್ನು ಪಾಲನೆ ಮಾಡಲಿಕ್ಕೆ ಹೋಗ್ತಾರೆ. ಇವತ್ತು ನಿನ್ನೆ ಅಷ್ಟು ಗಂಭೀರ ವಿಚಾರ, ಯಾಕಂತಂದ್ರೆ ಯಾವುದೋ ಕಡೆ ನಾವು ಹಿಂಗೆ ಕಸ ಬಿಸಾಕೋದನ್ನು ನೋಡ್ತೀವಿ, ಅದ್ರ ಬಗ್ಗೆ ನಾವು ಮಾತಾಡೋದಿಲ್ಲ. ಆದ್ರೆ ಇವತ್ತು ಹಳೆ ಮೀನು ಮಾರುಕಟ್ಟೆಯಲ್ಲಿ ಕಳೆದ 10 ದಿನದಿಂದ ಇಲ್ಲಿ ಸ್ವಚ್ಛತೆ ಇಲ್ಲ, ಹಾಗಿಲ್ಲ ಹೀಗಿಲ್ಲ ಅಂತ ಹೇಳ್ತಾ ಇದ್ದು ಅದನ್ನ ಸಾಬೀತುಪಡಿಸ್ಬೇಕಂತೇಳಿ ಎಲ್ಲಿಂದನೋ ಒಂದಿಷ್ಟು ಕಸಗಳನ್ನ ತಂದಾಕಿ ಅಲ್ಲಿ ರಾಶಿ ಹಾಕ್ತಾರೆ. ರಾಶಿ ಹಾಕಿ ಅಷ್ಟು ಅದು ಗೊತ್ತಾಗ್ತದೆ ಎಲ್ಲರಿಗೂ, ಇದು ದುರುದ್ದೇಶ ಪೂರ್ವಕವಾಗಿ ಹಾಕಿದ್ದು. ಹಾಕಿದ ನಂತರನು ಅವರು ಬೇರೆ ಬೇರೆ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿ ಇಲ್ಲಿ ಯಾರು ಹೋಗಬೇಡಿ ನೋಡಿ, ಇದು ಹಳೆ ಮಾರುಕಟ್ಟೆ ಪರಿಸ್ಥಿತಿ, ಇಲ್ಲಿ ಸ್ವಚ್ಛತೆ ಇಲ್ಲ, ಕಸ ಎಲ್ಲ ಬಿದ್ದಿದೆ ಹಾಗೆ ಅಂತೇಳಿ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಇವರು ಅದಕ್ಕೂ ಪೂರ್ವದಲ್ಲಿ ಒಂದು 4-5 ದಿವಸ ಮೊದಲೇ ಅಲ್ಲಿ ಏನ್ ಮಾನ್ಯ ಸಚಿವರು ಬಂದು ಹೇಳಿದ್ರು, ನಿಮ್ಮ ಮೀನು ಮಾರುಕಟ್ಟೆಯನ್ನೇ ಇಲ್ಲೇ ಉಳಿಸ್ಕೊಳ್ಳಿ, ಇಲ್ಲಿಂದ ಸ್ಥಳಾಂತರ ಮಾಡ್ಲಿಕ್ಕೆ ಯಾವುದೇ ಕಾರಣಕ್ಕೂ ನಾನು ಅವಕಾಶ ಕೊಡುವುದಿಲ್ಲ, ಆ ಕಾರಣಕ್ಕಾಗಿ ನೀವು ಸ್ವಲ್ಪ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ ಅಂತ ಹೇಳಿದ್ರು. ಆ ದೃಷ್ಟಿಯಿಂದ ನಮ್ಮ ಮೀನುಗಾರ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲರೂ ಸೇರ್ಕೊಂಡು ಅಲ್ಲಿ ಗ್ರಿಡ್ ಅನ್ನ ತಂದಾಕಿ ಸ್ವಲ್ಪ ಸ್ವಚ್ಛತೆ ಇರ್ಲಿ ಅಂತ ಹೇಳ್ತಾರೆ. ಯಾಕಂದ್ರೆ ಇದು ಪುರಸಭೆಯವರು ಮಾಡ್ಬೇಕು ಅಂತ ಕೆಲಸವನ್ನ ಇವ್ರು ಮಾಡಿದ್ದಾರೆ.
ನಮ್ದೇ ಬೈತ್ರಲ್ಲ ಬಂದು ಮುನ್ಸಿಪಾಲ್ಟಿ ಕೆಲಸ ಮಾಡ್ತಾರೆ ಅಂತ. ಇದ್ದ ಇವ ಮಾಡೋಕಲ್ಲ ಸಾವಿರಾರು ಚೀಟಿ ಸಿಕ್ಕಿತ್ತಲ್ಲ ನಿನ್ನೆಗೆ, ಅದ್ರೊಳಗೆ ಸಾವಿರಾರು ಚೀಟಿ ಸಿಕ್ಕಿತ್ತು. ಯಾರ ಮನಿದ ಗೊತ್ತಾಗ್ತಲ್ಲ, ಅವ್ರು ಮುನ್ಸಿಪಾಲ್ಟಿ ನೋಡ್ಬೇಕಿರ್ತಾರೆ ಯಾರ ಮನಿದ ಏನಂದೇಳಿ ನೋಡ್ಕಲ್ಲ ಅವ್ರು ಮುನ್ಸಿಪಾಲ್ಟಿಯವ್ರಿಗೆ. ಅಲ್ಲ ಮುಚ್ಚಾಕು ಮಾಡ್ರದ, ಮುಚ್ಚಾಕುದು ಏನಿಲ್ಲ. ಅವನು ಕ್ರಮ ಕೈಗೊಳ್ಬೇಕು, ಅವ್ನು ಕಂಪ್ಲೇಂಟ್ ಕೊಟ್ಟು ಅವ್ನ ಒಳಗಾಕ್ಬೇಕು, ಅವ್ರನ್ನ ಒಳಗಾಕ್ಬೇಕು, ಕಂಪ್ಲೇಂಟ್ ಕೊಟ್ಟು ಒಳಗಾಕ್ಬೇಕು.